Krishna Adige Manege ಸ್ವಾಗತ ಫ್ರೆಂಡ್ಸ್. ಇವತ್ತು ನಾನು ಒಂದು ಜ್ಯೂಸ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ ನೋಡಿ. ಇದು A B C juice ಅಂತಲೂ ಹೇಳ್ಬೋದು. ಇದು ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆ ನಿಮಗೆ ವೆಯ್ಟ್ ಲಾಸ್ ಮಾಡ್ಕೊಳ್ಳೋರಿಗೂ ತುಂಬ ಒಳ್ಳೆಯದು. ಡಯಟ್ ಮಾಡ್ತಿರ್ತಾರಲ್ಲ ಅಂಥವ್ರಿಗೆ ತುಂಬಾ ಒಳ್ಳೆಯದಿದು. ನೀವು ನೋಡ್ಕೊಳ್ಳಿ ಇವಾಗ ಹೇಗೆ ಮಾಡೋದು ಅಂತ. ಇಲ್ಲಿ ನೋಡಿ, ಈ ಥರ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಬೀಟ್ರೂಟ್ಗೆ ಸಿಪ್ಪೆ ತೆಕ್ಕೊಂಡಿದ್ದೀನಿ, ಕ್ಯಾರೆಟ್ನು ಸಿಪ್ಪೆ ತೆಗ್ದಿದ್ದೀನಿ, ಆ್ಯಪಲ್ಗೆ ಸಿಪ್ಪೆ ತೆಗ್ದಿಲ್ಲ. ನಿಮಗೆ ಬೇಡ ಸಿಪ್ಪೆ ಅಂದರೆ ನೀವು ಸಿಪ್ಪೆ ತೆಕ್ಕೋಬೋದು. ನೋಡಿ, ಇಲ್ಲೊಂದು ಜಾರ್ ತೊಗೊಂಡಿದ್ದೀನಿ. ನಾನು ಜಾರಿಗೆ ನಾನು ಎಲ್ಲ ಕಟ್ ಮಾಡಿರೋಂಥ ಹೋಳುಗಳು ಹಾಕ್ತಾಯಿದ್ದೀನಿ. ಈ ಜ್ಯೂಸು ಬೆಳಗ್ಗೆ ಖಾಲಿ ಹೊಟ್ಟೆನಲ್ಲಿ ಕುಡಿದ್ರೆ ತುಂಬ ಒಳ್ಳೆಯದಿದು.
ಡೈಲಿ ಕುಡಿಯೋಂಗಿದ್ರೆ ಡೈಲಿ ಕುಡೀರಿ, ಇಲ್ಲ ಎರಡು ದಿನಕ್ಕೊಂದ್ಸಾರಿ ಏನಾದರೂ ಕುಡಿಬೇಕು.
ಎಲ್ಲ ಹೋಳುಗಳು ಹಾಕಿದ್ದಾಯಿತು ಜಾರ್ಗೆ. ಹಾಗೆ ನಾನು ಒಂದು ಗ್ಲಾಸ್ ನೀರು ಹಾಕ್ಕೋತಾ ಇದ್ದೀನಿ. ನಿಮಗೆ ಇನ್ನೂ ಜಾಸ್ತಿ ತಿಳು ಬೇಕು ಅಂತಂದರೆ ಇನ್ನೂ ಜಾಸ್ತಿ ನೀರು ಹಾಕ್ಕೋಬೋದು. ನಾನು ಇಲ್ಲಿ ಒಂದು ಗ್ಲಾಸ್ ಸಾಕು ಅಂತ ಒಂದು ಗ್ಲಾಸ್ ಹಾಕಿದ್ದೀನಿ. ಇದನ್ನು ರುಬ್ಕೊಂಡು ಬರೋಣ ಬನ್ನಿ. ನೋಡಿ, ನುಣ್ಣಗೆ ರುಬ್ಬಿದ್ದಾಯಿತು. ನೋಡಿ, ತೋರಿಸ್ತಾ ಇದ್ದೀನಿ ಇವಾಗ ನಿಮಗೆ. ನುಣ್ಣಗೆ ರುಬ್ಬಿದ್ದಾಯ್ತಿದು. ನಾನು ಒಂದು ಗ್ಲಾಸಿಗೆ ಸರ್ವ್ ಮಾಡ್ಕೊತೀನಿ ನೋಡಿ. ನೋಡಿ, ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ, ಟೇಸ್ಟು ಇರುತ್ತೆ. ನೋಡಿ, A B C juice ready ಆಯಿತು. ನೀವು ಒಂದು ಸಾರಿ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್.